ಅಯ್ಯಯ್ಯೋ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅತ್ತ ಹೋಗಕ್ ಹೋಗ್ಬೇಡ್ಬೇ ಅಮ್ಮ, ನಾಯಿ ಐತಲ್ಲಿ ಗಂಗೋನಾರ್ದು, ಅದು ಕಡಿತೈತ್ ನೋಡು. ಯವ್ವ ಯಾರನ್ನು ಬಿಡುದಿಲ್ ಬಿ, ಅದು ಓಡಿಸ್ತತ್ ನೋಡು, ಹಂಗ ಹಿಂದ ಅಟ್ಟಸ್ಕೊಂಡ್ ಬರ್ತತಿ. ಏ ಹೋಗ ಬೆಂಡ್ಲಿ ಹೋಗ, ನಾಯಿಗೇನ್ ಹುಲಿ ಮಾಡ್ದಂಗ್ ಮಾಡ್ತಿರಲ್ಲ, ಯಾನ ಇದು ನನ್ ಕಡಿದು ನನಗೆಲ್ಲ ಗೊತ್ತೈತ್, ಹೋಗ ನಿನ್ ದಾರಿ ನೋಡ್ಕೊಂಡ್ ಹೋಗ್ ನೀ ಮುಂದ. ಅಯ್ಯಯ್ಯ ಚಲೋದ್ ಹೇಳಿ ಹಂಗ್ಯಾಕ್ ಮಾಡ್ತೀವಿ, ಅಡಕ್ಕಂತ ಬರ್ತೀಯಲ್ಲ. ನೀನೇನ್ ಕರ್ದಿನ ನಾನು? ಆ ಚಲೋದ್ ಹೇಳ್ಬಾ ಅಂತ ಕರ್ದಿದ್ನೇನ? ನಿಂದ ನೋಡ್ಕೊಂಡು ಹೋಗ್ ನೀನು, ನನಗೆಲ್ಲ ಗೊತ್ತೈತಿ ಹೆಂಗ್ ಹೋಗ್ಬೇಕು ಏನು ಅಂತೇಳಿ. ಈ ಊರಿನ ಸಸಿ ಅದನ್ನ ನಾನು ಮೊದ್ಲು ಬಂದಾಕಿ, ನನಗೇನ್ ಗೊತ್ತಿಲ್ಲನ? ದಾಟ್ ನೀ ಮುಂದೆ, ನನಗೆಲ್ಲ ಗೊತ್ತೈತಿ. ಹೋಗ್ ಹೋಗ್, ಸಸಿನೂ ನೋಡುದಿಲ್ಲ ಮಗಳು ನೋಡುದಿಲ್ಲ, ಅಡಕ್ಕಂತ ಹಿಡಿತಂದ್ರ ಗೊತ್ತಾಕತಿ. ಚಲೋದ್ ಹೇಳಾಕ ಹೋಗ್ಬಾರ್ದು ಯಾರಿಗೂ. ಅಡಕ್ಕ ನಾಯಿ ಬಂದಂಗ ಬರ್ತಾಳ ನೋಡ್, ನನಗ ಹೇಳಿರ್ ಕಡಸ್ಕೊಂಡ್ಲಂದ್ರ ಗೊತ್ತಾಕತಿ. ಎತ್ತಾಗ ಹೋಗ್ಬೇಕ ಇವ ನಾಗಿ ಮನಿಗೆ? ಈ ಜೈ ಬಿಡಾಡಿ ಎಲ್ಲಿ ಹೋಗ್ ಕುಂತ್ಲ ನೋಡಿಕಿನ, ಇಡೀ ಊರೆಲ್ಲ ಅಡ್ಡಾಡಿನ, ಎಲ್ಲೆಲ್ಲಿ ಸಿಗೋಳು ಮಾಡ್ತಂತಡಿ ಸಿಗಲಿಕ್ಕಿ ನನ್ನ ಕೈಯಾಗ ಐತಕಿದ ನಡಾನ ಮುರಿತೇನಿ ಇವತ್ತ. ಹಿಂಗ ಹೋಗುದನ. ಇತ್ತಾಗ ದಾರಿ ತಡಿ, ಹಿಂಗ ಹೋಗುನ್. ಅಯ್ಯಯ್ಯೋ ಬಂತ ಯವ್ವ ನಾಯಿ. ಹಚ್ಚ ಹಚ್ಚ. ಹಚ್ ಹಚ್ ಹಚ್ಚ ಹಚ್ಚ. ಅಯ್ಯಯ್ಯ ಓಡಿಸ್ರೆ ಯಾರ ನಾಯಿನ? ಯವ್ವ ಹಿಡಿತೈತೆ ಕರೆನ ಹಿಡಿತೈತೆ. ಹಚ್ಚ ಹಚ್ಚ. ಅಯ್ಯಯ್ಯ ಓಡು ಓಡು. ಮಂಗ್ಯಾ ಜಿಗದಾಡಿ ಹಂಚೆಲ್ಲ ಹೊಡ್ದಾವ್ ನೋಡು ಒಕ್ಕರ್ ಗಂಟೆಳಿ. ಹಂಚನ್ನು ಅತ್ತಾಗಿತ್ತಾಗ ಆಗ್ಬಿಟ್ಟವು. ಮಳಿ ಬಂತಂದ್ರ ಸೊರಾಡಕತ್ ಬಿಡ್ತತಿ ಅಡಿಗೆ ಮನ್ಯಾಗ, ಅದು ಒಲಿ ಮೇಲೆ ಸೋರ್ತತಿ. ಹೆಂಗ ಅಡಿಗೆ ಮಾಡುದು? ಇವ್ರಿಗೆ ಹತ್ತಿ ಒಂದಿಟ್ಟು ನೋಡ್ರಿ ಅಂದ್ರ ಎಲ್ಲೆಲ್ಲಿ ನೋಡಿಲ್ಲ. ಈ ನಿಚ್ಚಿನ ಕೀಟ ನಾನು ಹತ್ಬೇಕು, ಇದೊಂದು ಅಳಗ್ಯಾಡ್ತತ ನಿಚ್ಚಿನಕಿ. ಒಬ್ಬಕ್ಕೆ ಹತ್ತಾಗಂತ ಹೆದರ್ಕಿ, ಬಿದ್ದಿಗಿದ್ರಿ ಏನ್ ಮಾಡುದು ಯವ್ವ, ನಡ ಮುರ್ಕೊಂಡ್ರ ಮಾಡಾರೊಂದಿಲ್ಲ ಮನ್ಯಾಗ. ಎಲ್ಲಿ ಹೋದ್ರೆ ಇವ್ರು ನಿಚ್ಚಿನಕೆರೆ ಹಿಡಿತಿದ್ರು, ಮ್ಯಾಲಾರ ಹತ್ತಿದ್ನಿ ಇಲ್ಲ ಅವ್ರಾರ ಹತ್ತಿದ್ರು. ಯಾರು ನೋಡ್ಲೇನ ನಿಚ್ಚಿನಕಿ ಹಿಡಿಯಾಕ? ಯಾರಿಲ್ಲವ ಇಲ್ಲಿ ಹೊರಗ. ಯಾವಕ್ಯಾರ ಒಬ್ಬಕ್ಕೆ ಇದ್ದಿದ್ರ ಒಂದಿಟ್ಟು ನಿಚ್ಚಿನಕಿ ಹಿಡಿಬಾರ ಅಂತ ಆಕಿ ಕೈಲಿ ಹಿಡಿಸಿ ನಾ ಮ್ಯಾಲ ಹತ್ತಿ ಹಂಚಾರ ನೋಡ್ತಿದ್ನಿ. ಈಗ ಒಬ್ಬಕ್ಕೆ ಹತ್ತದ ಬೇಡ ಯವ್ವ, ಬಿದ್ದಿಗಿದ್ನಿ ಅಂದ್ರೆ ಏನ್ ಮಾಡೋದು?
ಏನ್ ಮಾಡಾತಿಲ್ಲ ಏನ್ ನಿಂತ್ಕೊಂಡು ಬಾಕಲ್ದಾಗ?
ಆ ಮಂದಿ ಅನ್ಸಾಕತ್ತಿದ್ನಿ, ಎಷ್ಟ್ ಮಂದಿ ತಾ ಹೊಕ್ಕಾರು ಎಷ್ಟ್ ಮಂದಿ ತಾ ಹೊಕ್ಕಾರು ಅಂತೇಳಿ. ಏನ್ ಮಾಡ್ಲಿ, ಬಾಕಲನ್ನ ತಗೊಂಡು ನಿಮ್ದ ದಾರಿ ಕಾಯಕತ್ತಿದ್ನಿ. ಎಲ್ಲಿ ಹೋಗಿದ್ರಿ?
ಇಲ್ಲೇ ಚಾದ ಅಂಗಡಿ ಕಡೆ ಹೋಗಿದ್ನಿ. ನನ್ ದಾರಿ ಎದಕ್ ನೋಡಾಕತ್ತಿದ್ದಿ?
ಎದಕ್ಕಂದ್ರ ಅಲ್ರಿ, ನಿಮಗ್ ಹೇಳಿದ್ದಿಲ್ಲ ಮಂಗ್ಯ ಹಂಚೆಲ್ಲ ಹೊಡೆದವು ಅಡಿಗೆ ಮನಿ ಮ್ಯಾಲ ಒಂದಿಟ್ಟು ನೋಡ್ರವನ ಹತ್ತಿ ಬ್ಯಾರೆ ಹಾಕುದಿದ್ರ ಬ್ಯಾರೆಯವರ ಹಾಕ್ರಿ, ಇಲ್ಲ ಚಲೋ ಇದ್ರ ಅಲ್ಲೇ ಸರ್ಸಾಡಿ ಇದನ್ನ ಮಾಡ್ರಿ ಅಂತೇಳಿ. ನನ್ನ ಮಾತು ಕಾಲನ್ ಕಸ ನಿಮಗ ಒಟ್ಟ ಕೇಳುದಿಲ್ಲ ನೋಡ. ಈಗ ಒಲಿ ಮೇಲೆ ಸೋರ್ತದ, ಮಳಿ ಬಂತಂದ್ರ ಮುಗೀತ, ಒಲಿಗ್ ಬೆಂಕಿನ ಹಾಕಂಗಿಲ್ಲ, ಎಲ್ಲ ಗ್ಯಾಸಿನ ಮೇಲೆ ಮಾಡೋದಕ್ಕತಿ. ಮತ್ತ ಆಮೇಲೆ ಗ್ಯಾಸ್ ಖಾಲಿಯಾಗಿಂದ ತುಂಬಿಸ್ರಿ, ಗ್ಯಾಸ್ ಖಾಲಿ ಆಗೈತಂದ್ರ ಅಯ್ಯಯ್ಯ ನಿನಗೇನು ಇಡ ಇಲ್ಲ, ನಿನಗೆಲ್ಲ ಗ್ಯಾಸಿನ ಮೇಲೆ ಮಾಡ್ಕೊಂತ ನಿಂದಿರ್ತಿ, ಗ್ಯಾಸ್ ಏನ್ ಸವಿಯತನ, ತಿಂಗಳ ಒಂದೊಂದು ಖಾಲಿ ಮಾಡ್ತೀನ, ಎಲ್ಲಿಂದ ಕೊಡ್ಲಿ ರೊಕ್ಕ, ಗಿಡದಾಗಿಂದ ಬರ್ತಾವನ ರೊಕ್ಕ ಅಂತೇಳಿ ಬಾಯಿಗೆ ಬಂದಂಗ ಬೇಯಾಕ್ ನಿಂದಿರ್ತೀರಿ. ಇಂಥದ್ ಹೇಳಿದ್ರ ಇದನ್ನ ಮಾಡುದಿಲ್ಲ, ಏನ್ ಮಾಡ್ಬೇಕು ನಾನು? ಬರ್ರಿ ಈಗ ಚಲೋ ಟೈಮಿಗೆ ಬಂದಿರಿ, ನಿಚ್ಚಿನಕಿನೂ ಇಟ್ಟನಿ, ನಾ ಇದನ್ನ ಹಿಡ್ಕೋತಾನಿ, ನೀವು ಮ್ಯಾಲ ಹತ್ತಿ ಸುದ್ದಿ ಮಾಡ್ಬರ್ರಿ ಅವ್ನ ಹಂಚ. ನೋಡ್ರಲ್ದ ಮಳಿ ಇಳ್ದತಿ, ಮಳಿ ಬಂದ ಕುಟ್ಟಾಕತ್ತಿ ಅಂದ್ರ ಮತ್ತೆ ಅಡಿಗೆ ಮನಿ ಎಲ್ಲ ನೀರಾಗ ನಿಂದಿರ್ತತಿ. ನನಗಂತೂ ಆಮೇಲೆ ಹಸನ್ ಮಾಡಿ ಅಡಿಗೆ ಮಾಡಕ್ ಆಗುದಿಲ್ಲ, ಮತ್ತೆ ಈಗ ಹೇಳಾಕತ್ತೇನೆ ನಾನು, ಇಲ್ಲ ಅಂದ್ರೆ ಉಪವಾಸ ಇಟ್ಬಿಡ್ತಾನೆ ನೋಡ್ ನಾನು, ಅಡಿಗೆನ ಮಾಡಕ್ ಹೋಗುದಿಲ್ಲ. ಮತ್ತೆ ಈಗ ಹೆಂಗ್ ಮಾಡ್ತೀರಿ? ಅವ್ನ್ ಸುದ್ದಿ ಮಾಡ್ತೀರೇ ನಾ ಉಪವಾಸ ಇರ್ತೀರೇ? ನಿಮಗ್ ಬಿಟ್ಟಿದ್ ನೋಡು.
ಮಾಡ್ತನ್ಲೇ, ಮಾಡಿರಾತ್ ಬಿಡು.
8 ದಿನ ಆತ್ ನಾ ಹೇಳಾಕತ್ತೆ, ಹೇಳ್ದಾಗ ಇದ ಮಾತ ಹೇಳ್ತೀರಿ, ಮಾಡ್ತನ್ಲೇ ಮಾಡಿರಾತ್ ಬಿಡು, ಮಾಡ್ತನ್ಲೇ ಮಾಡಿರಾತ್ ಬಿಡು ಅಂತ. ಯಾವಾಗ ಮಾಡುದು? ನಿಮಗ್ ಹೇಳಿರ್ ಮುಗಿದೋತು. ಮಾಡ್ತೇನೆ ಮಾಡ್ತೇನೆ ಅನ್ಕೊಂತ ಏನು ಮಾಡುದಿಲ್ಲ. ಹಿಂದಾಗಡೆ ಮಳಿ ಬಂದಿಂದ ನಾ ಅಲ್ಲಿ ಅಡಿಗೆ ಮನೆ ಸ್ವಚ್ಛ ಮಾಡಾಕ್ ನಿಂದ್ರಾಕೆ ನನಗಾಗುದಿಲ್ಲ. ಈಗ ಬರ್ರಿ, ಈಗ ಹತ್ತೆ ಬಿಡ್ಬರ್ರಿ ನಿಚ್ಚನ್ಕಿ ನಾ ಹಿಡಿತೇನಿ, ನೀವು ಮ್ಯಾಲ ಹತ್ತಿ ಸುದ್ದಿ ಮಾಡಿ ಕೆಳಗೆ ಇಳಿರಿ.
ನಿಂತ ಪೆಟ್ಟಿನ ಮೇಲೆ ಆಗ್ಬೇಕನ್ಲಿ ಎಲ್ಲ? ಒಟ್ಟು ನೀ ಹೇಳಿದ ಗುಟ್ಲೆ ಮಾಡೇ ಬಿಡ್ಬೇಕನ? ಈಗ ಆಗುದಿಲ್ಲ ನನಗ. ಈಗ ನನಗ ಹೊಟ್ಟೆಸ್ತತಿ, ಮೊದ್ಲ ಊಟಕ್ಕೆ ಕೊಡ್ಬಾ, ಊಟ ಮಾಡಿ ಬಂದು ಆಮೇಲೆ ನೋಡ್ತಾನಂತ.
ಅಯ್ಯಯ್ಯ, ನಿಂತ ಪೆಟ್ಟಿನ ಮೇಲೆ ಅಂತ ಹೇಳಾಕತ್ತಿ 8 ದಿನ ಆತ್ ನಾನು. ಇವತ್ತೇ ಹೇಳಿ ಈಗ ಮಾಡ್ರನ್ನಕತ್ತ ನಾನು. 8 ದಿನದಿಂದ ಹೇಳ್ಕೊಂತ ಬಂದಾನಿ, ನೀವು ಮಾಡಿಲ್ಲ, ಅದಕ್ಕೆ ಈಗ ನಿಂತ ಪೆಟ್ಟಿನ ಮೇಲೆ ನಿಂತಾನಿ. ಈಗ ಮ್ಯಾಲ ಹತ್ತಿ ಎಷ್ಟೊತ್ತಕತ್ತದ? 2 ಮಿನಿಟಿನ ಕೆಲಸ ಇಲ್ಲದ, ಅದನ್ನ ಸುದ್ದಿ ಮಾಡಿ ಬಂದು ಕೈಕಾಲು ತಕೊಂಡು ಊಟ ಮಾಡಂತ್ರೆ ಬರ್ರಿ.
ಅಲ್ಲಿ ನನ್ನ ಕೈಕಾಲಾಗ ಶಕ್ತಿ ಇಲ್ಲ ಈಗ. ನಾ ಮುಂಜಾನೆಗಿಂತ ಏನು ತಿಂದಿಲ್ಲ, ಬರೀ ಒಂದ್ ಚಾದ ಮೇಲೆ ಅಡ್ಡಾಡಕತ್ತಾನಿ. ಈಗ ಮ್ಯಾಲ ಹತ್ತೆ ನನಗೆ ಏನಾರ ಆತಂದ್ರ, ಆ ದಪ್ಪವನ್ನ ಬಿದ್ನಿ ಅಂದ್ರೆ ಏನ್ ಮಾಡುದ? ಹೊಟ್ಯಾಗ ಕೂಳಿಲ್ ಮೊದ್ಲ ನಿಂದ್ರಾಕ್ ಬರುವಲ್ದ. ಈಗ ಮ್ಯಾಲ ಹತ್ತಿರ ಮತ್ತೆ ಅದ ಪರಿಸ್ಥಿತಿ ನಂದ. ಅದಕ್ಕೆ ಹೇಳಾಕತ್ತಾನಿ, ಮೊದ್ಲ ರೊಟ್ಟಿ ಕೊಡ್ಬಾ, ರೊಟ್ಟಿ ತಿಂದು ಗಟ್ಟಿಯಾಗಿ ಬಂದು ಆಮೇಲೆ ಏನೇನೈತಿ ಎಲ್ಲ ಮಾಡ್ತಾನಂತ.
ಬರೇ ಹಿಂಗ ಹೇಳ್ತೀರಿ ನೋಡ, ಏನಾರ ಒಂದ್ ಹೇಳಿ ತಪ್ಪಿಸ್ಕೊಂಡ್ಬಿಡುದು. ನಾ ಹೇಳಿದ್ದು ಒಂದು ಕೆಲಸ ಮಾಡುದಿಲ್ಲ. ಮತ್ತೆ ನೋಡ್ರಿ, ಈಗ ರೊಟ್ಟಿ ತಿಂದ ಮೇಲೆ ಮಾಡ್ಬೇಕಾ ನೀವು? ಮ್ಯಾಲ ಹತ್ತಿದ ಹಂಚಿ ಸುದ್ದ ಹಿಂದಾಗಡೆ ಮತ್ತೆ ತಿಂದ ಎದ್ದು ಹೋಗಂಗಿಲ್ಲ, ಆಮೇಲೆ ಬರ್ತೇನೆ ತಗೋ, ಆಮೇಲೆ ಮಾಡ್ತೇನೆ ತಗೋ ಅಂತೇಳಿ. ಇವತ್ತು ಎಷ್ಟೊತ್ತಿದ್ರು ಹಂಚ ಸುದ್ದಿ ಮಾಡಬೇಕಾ ನೀವು, ಏನ್ ಬೇಕಾದಾಗ್ಲದ.
ಆತ್ ಬಾರುಲಿ, ಮಾಡ್ತಾನಿ. ಒಮ್ಮೆ ಹೇಳಿನಿಲ್ಲ ಮಾಡ್ತಾನಂತೇಳಿ, ಇವತ್ತು ಸುದ್ದಿ ಮಾಡೇ ಬಿಡ್ತಾನ ಅದನ್ನ. ಈಗ ಮೊದ್ಲು ಊಟಕ್ಕೆ ಹಚ್ಚ ಬಾ ನನಗ.
ಆತ್ ನಡ್ರಿ, ಊಟ ಮಾಡಿ ಆಮೇಲೆ ಸುದ್ದಿ ಮಾಡಂತ್ರೆ. ನೋಡ್ತಾನೆ ಇವತ್ತ ಹಂಚ ಏನಾರ ಸುದ್ದ ಆಗ್ಲಿಲ್ಲ ಅಂದ್ರೆ ಮತ್ತೆ ಮಳಿ ಬಂದಿನ ನಾ ಏನು ಉಪಸನ ಕೆಡು ಬಿಡ್ತೇನೆ ಅಟ್ರುನು.
ಆತ್ ಬಾರುಲಿ, ಒಳಗರ ಬರ್ತೀಯ ಇಲ್ಲೋ?
ಹ್ಞೂ ನಡ್ರಿ. ಹಚ್ಚ ಹಚ್ಚ. ಅಯ್ಯಯ್ಯ, ಹಿಂದ ಬರಾಕತ್ತತನ ಇದು ನಾಯಿ. ಹಚ್ಚ ಹಚ್ಚ. ಇವ ಹೋತನ ಇದು ಹಾಳಾದ್ ನಾಯಿ. ಇವ ಅಯ್ಯೋ ಕಾಲ, ಅಯ್ಯಪ್ಪ, ಏನ್ ತಿರುಗಾಡ್ತಾ ಇವ, ಏನ್ ಓಡಿಸ್ತಾ ಇವ, ಇಡೀ ಊರೆಲ್ಲ ಓಡಾಡ್ದಂಗ ಆತಲ್ಲ ಇವ ಹಾಳಾದ್ ನಾಯಿ. ಅಯ್ಯಯ್ಯೋ, ನಿಚ್ಚಿನ್ಕಿ ಮೇಲೆ ಹತ್ತಿನಲ್ಲ ಇವ ನಾನು. ಅಯ್ಯೋ, ಇಳಿದ ಹೆಂಗ? ಇದು ಬೇರೆ ಅಳಗಾಡಕತ್ತತಿ, ಹೆಂಗ ಇಳಿದ? ಅಯ್ಯಯ್ಯೋ, ಅಲ್ಲಿ ಯಾವಕ್ಕೆ ಬರಕತ್ತಾಳ ಬಿಡಾಡಿ ಗಿರ್ಜಿ. ಏ ಗಿರ್ಜಿ, ಬಾರ್ಲೇ ಇಲ್ಲೊಂದಿಟ.
ಬೇಮ, ಅಲ್ಯಾಕ ಕುಂತಿ ಬೇ? ಅಲ್ಲೇನ್ ಮಾಡಕತ್ತಿ ನೀನ?
ಲೇ ನಾಯಿ ಅಟ್ಟಿಸ್ಕೊಂಡು ಬಂತ್ಲೆ, ಹಂಗ ಓಡಿ ಬನ್ನಿ, ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ಲಿಲ್ಲ. ಈ ನಿಚ್ಚಿನ್ಕಿ ಹತ್ತಿ ಬಿಟ್ಟು ಹಂಗ ಬಡ ಬಡ ನಾಯಿ ಇದ್ರಾಗ ಓಡಿ ಬಂದು ಲೇ ಇಳ್ಯಾಕ ಬರುವಲ್ಲಿ ಅಳಗಾಡಕತ್ತತ್ಲೆ ನಿಚ್ಚಿನ್ಕಿ, ಒಂದಿಟ ಇಳಿಸ್ಕೊರ್ಲೆ.
ನಿನಗೆ ಹೇಳಿ ನಿಲ್ಬೇಮನ, ಆ ದಾರಿಲೇ ಹೋಗಕ್ ಹೋಗ್ಬೇಡ, ಇತ್ತಾಗ ನಿಮ್ಮ ಮನಿ ಕಡೆ ಹಾದ್ ಹೋಗು, ಅಲ್ಲಿ ಏನಿಲ್ಲ ನಡಿತೈತಿ, ಆರಾಮ್ ಹೊಕ್ಕಿ. ಈ ದಾರಿಲೇ ಹೋದ್ರ ನಾಯಿ ಅದಾವು, ಓಡಿಸ್ಕೊಂಡ್ ಬರ್ತಾವು, ಕಡಿಯಾಕ್ ಬರ್ತಾವ ಅಂತ ಹೇಳಿನಿಲ್ಲ ನಿನಗ? ಎಷ್ಟ್ ಹೇಳಿರು ಕೇಳಿ ನೀನು. ಆ ಅದ ದಾರಿಲೇ ಹೊಕ್ಕನಂತ ಹೋದಿ ನೋಡಿ ಹೆಂಗಾತಂತ ಹೇಳಿ.
ಲೇ ಬೆಂಡ್ಲಿ ಇಳಿಸ್ಕೊರ್ಲೆ, ಬೀಳ್ತನ್ಲೆ. ಬಿದ್ನಿ ಅಂದ್ರ ಮತ್ತೆ ನಡಾನ ಮುರಿತೈತ್ಲೆ ನಂದು. ಮುದಿಕ್ ಮನುಷ್ಯಾಳ್ಲೆ, ಈ ವಯಸ್ಸಿನ ನಡ ಮುರಿದ್ರ ನನ್ನ ಸೊಸಿ ಮಾಡುದಿಲ್ಲ ಜೈ. ಹಿಂಗ ಆರಾಮಿದ್ದ ಏನು ಮಾಡುದಿಲ್ಲ ನಂದು. ಇನ್ನೇನಾರ ನೆಲ ಹಿಡಿದ್ನಿ ಅಂದ್ರೆ ಏನು ಮಾಡುದಿಲ್ಲ. ಇಳಿಸ್ಕೊಲೆ ಮೊದ್ಲ, ಆಮೇಲೆ ಹೇಳುವಂತ್ಯಾ. ನನಗೇನ್ ಗೊತ್ತಿತ್ತ ಖರೆ ನಾ ಎಟ್ ಕೆಟ್ಟೈತಂತೇಳಿ. ನಾ ಏನ ಸಣ್ಣ ಕುನ್ನಿರ್ಬೋದು ಬಿಡು ಅಂತ ಹೋದ್ನಿ. ಯವ್ವ, ಹೆಂಗ ಕಡ್ಯಾಕ್ ಬಂತಂದಿ. ಇನ್ನೊಂದಿಟ್ಟಾದ್ರ ಕಾಲ ಹಿಡಿತಿತ್ಲೆ ನಂದು. ಹೆಂಗ್ ಓಡಿ ಬನ್ನಿ ಏನ. ಇಳಿಸ್ಕೊರ್ಲೆ ಲಗುನ, ಇದು ಅಳಗ್ಯಾಡಕತ್ತತಿ, ಬೀಳ್ತನಿ.
ನಾ ಹೇಳಿದ್ದ ಮಾತು ಕೇಳಿದ್ರೆ ಹಿಂಗ್ಯಾಕ್ ಆಕಿತ್ ಬೇ ನಿನಗ? ಹೇಳ ಹೇಳ ಇಟ್ಟು ಮಾಡಿದ್ ನೋಡ್ ನೀನು. ತಡಿಬೇ, ಇಳಿಸ್ಕೊತನ್ ತಡಿ. ಇಳಿಬೇ ಹಗರ್ಕ ಇಳಿ, ಹಿಡ್ದನ್ ತಗೋ ನಾನು ನಿಚ್ಚನ್ಕಿ.
ಲೇ ಹೆದ್ರಿಕ್ ಬರಾಕತ್ತತ್ಲೆ, ಅಳಗೆ ಆಡಕತ್ತತ್ಲಿ. ಬಿದ್ನಿ ಅಂದ್ರೆ ಏನ್ ಮಾಡುದು? ನಡಾನ ಮುರಿತೈತಿ ಯವ್ವ. ನಡ ಗಿಡ ಮುರಿತಂದ್ರ ಏನ್ ಮಾಡುದು ಯವ್ವ? ಹಾಸಿಗೆ ಹಿಡಿದಕತಿ. ನಾನು ಸೊಸಿ ಮಾಡುದಲ್ಲ ಯವ್ವ, ಬಿತ್ರಿ ಬಾಳ್ ಬಿತ್ರದಳಕಿ ಜೈ, ಏನೇನು ಮಾಡುದಿಲ್ಲ ಯವ್ವ. ನಾ ಏನಾರ ನಡ ಹಾಸಿಗೆ ಹಿಡಿದ್ನಿ ಅಂದ್ರೆ ಮುಗಿತ ಯವ್ವ, ನನ್ ಕತಿ ಮುಗ್ದ ಬಿಡ್ತತಿ.
ಅಯ್ಯಯ್ಯ, ವಟ ವಟ ಅಂತಾಳೆ. ಇಳಿ ಬೇ ಹಗರ್ಕ, ಹಿಡ್ದನ್ ತಗೋ ನಾನು ನಿಚ್ಚನ್ಕಿ, ಗಟ್ಟಿಗೆ ಹಿಡ್ದನಿ, ಇಳಿ ನೀನ.
ಗಟ್ಟೆಗೆ ಹಿಡ್ಕೊಲಿ, ನಮ್ಮ ಮನಿಗ್ ಬಂದಾಗ ಬೇಯ್ತೇನಂತೇಳಿ ಮತ್ತೆ ಈ ಮುದಿಗ್ ಬೈತೆ ತಡಿ, ಬಾಳ ಆಗೈತಿ ಇದ್ರದ್ದು, ಮುರ್ಕೊಲಿದ್ ನಡಾರ ಕಾಲರ ಅಂತೇಳಿ ಕೈ ಬಿಟ್ಟು ಗಿಟ್ಟಿ ಗಟ್ಟೆಗೆ ಹಿಡ್ಕೊಲಿ.
ಅಯ್ಯಯ್ಯ, ನನಗೆ ಐಡಿಯಾ ಹೊಳೆದಿದ್ದೆ ಎಲ್ಲಿ ನೋಡ್ಬೇದು, ನೀನ ಕೊಡಕತ್ತಿಲ್ಲ ಐಡಿಯಾ. ಹಂಗ ಮಾಡ್ತಾನ ತಡಿ, ನೀ ಅರ್ಧಾಕ ಬಂದ್ ಗುಟ್ಲೆ ಕೈ ಬಿಟ್ಟು ಬಿಡ್ತಾನಿ, ಬಿದ್ದು ಬಿಡಂತ ಕೆಳಗ.
ಲೇ ಹಂಗ ಮಾಡ್ಗಿಡಿ ಲೇ ಗಿರ್ಜಿ, ಹಂಗ ಮಾಡಕ್ ಹೋಗ್ಬೇಡ್ಲೆ. ಇನ್ನೊಮ್ಮೆ ಬೈಯುದಲ್ ತಗೋ ನಮ್ಮ ಮನಿಗ್ ಬಂದಿ ಅಂದ್ರೆ ನೀನ್ ಏನು ಅನ್ನೋದಿಲ್ಲ, ನಿನಗ ತುಟಿ ಪಿಟಕ್ ಅನ್ನೋದಿಲ್ಲ. ಈಗ ಮಾತ್ರ ನಿಚ್ಚನ್ಕಿ ಗಟ್ಟೆಗೆ ಹಿಡಿ. ಈಗ ನಾನ್ ಚಂದಗೆ ಕೆಳಗಿಳಿಸಿದೆ ಅಂದ್ರೆ ಈ ಸದ್ಯ ನಮ್ಮ ಮನೆಗೆ ಬರುವಂತೆ. ಈಗ ಬಂದು ಗುಟ್ಲೆ ಗಟ್ಟಿ ಹಾಲ್ ಹಾಕಿ ಚಲೋತೆಗೆ ಮಂದಗೆ ಚಾ ಮಾಡಿ ಕುಡ್ಸಿಸ್ತಾನಂತ್ಲೆ. ನಿಚ್ಚನ್ಕಿ ಮಾತ್ರ ಗಟ್ಟೆಗೆ ಹಿಡಿಲೇ ಗಿರ್ಜಿ.
ನೀನು ಮಂದನ್ ಚಾ ಕುಡ್ತೀಯ ನನಗ? ಬೇಮ ಹೇಳ್ಬೇಕು ಹೇಳ್ಬೇಕು, ಸುಳ್ಳು ನಂಬು ಹಂಗ ಹೇಳ್ಬೇಕು ಒಂದಿಟ್ಟ, ನಂಬಲಾರ್ದಂಗ ಹೆಂಗ್ ಹೇಳ್ತೀವಿ? ಅಲ್ಲ, ನಿಮ್ಮ ಮನಿಗ್ ಬಂದ್ರ ಸೇರುದಿಲ್ಲ ನನಗ, ಬಾಯಿಗೆ ಬಂದಂಗ ಮಾತಾಡ್ತಿ ವಟ ವಟ ಅಂತೇಳಿ. ನೀ ಚಾ ಮಾಡಿ ಕುಡಿಸ್ತೀಯ ನನಗ?
ಇಲ್ಲಿ ಕರೆಗೂ ಕುಡಿಸ್ತಾನಿ, ಸತ್ತ ಸ್ವರ್ಗ ಸೇರಿದ ನನ್ನ ಗಂಡನ ಮೇಲೆ ಆನಿಗೂ ಕುಡಿಸ್ತಾನ್ಲೆ, ನಿಜ ಕುಡಿಸ್ತಾನಿ. ಗಟ್ಟೆಗೆ ಹಿಡಿಲಿ ನಿಚ್ಚನಿಕಿ.
ಹ್ಞೂ ಆತ್ ಬಾರ್ ಬೇ, ಹಿಡ್ದನಿ, ಇಳಿದ್ರ ಇಳಿ, ನೀ ಹೆಜ್ಜೆ ಇಡು. ಅಲ್ಲೇ ಕುತ್ಕೊಂಡ ವಟ ವಟ ಅಂತೀಯಲ್ಲ, ಈಗ ಏನು ಇಳಿತೀಯವಲ್ಲೇ? ನನಗೆ ಈಚೆ ಕಡೆ ಕೈಯಾಗ ಕೊಡ ವಜ್ಜಾಗತಿ, ಈಚೆ ಕಡೆ ನಿಚ್ಚನ್ಕಿ ಹಿಡ್ದನಿ, ಏನಂತ ಮಾಡ್ಲಾನು? ಬಾ ಲಗು ಲಗು ಇಳಿ.
ಇಳ್ಯಾತನ್ಲೆ ಇಳ್ಯಾತನಿ, ಮುದುಕ್ ಮನುಷ್ಯಾಳದನಿ, ಒಂದಿಟ್ಟು ತಡ್ಕೋ. ನಿಮ್ಮಂಗ ಹರಿದಾಕೆನ್ಲೆ ನಾ ಪಟಕ್ ಪಟಕ್ ಅಂತ ಇಳ್ಯಾಕ? ಮುದುಕಿಲೆ ನಾನು, ವಯಸ್ಸಾಗ್ಯಾವು, ಹಗರ್ಕ ಇಳಿಬೇಕು.
ಇದ್ರಾಗ ಮುದಿಕ್ ಮನುಷ್ಯ ನೀನು, ಮತ್ತೆ ಬ್ಯಾರೆದ್ರಾಗ ಸೀರೆ ಉಟ್ಕೋದ್ರಾಗ, ಬಂಗಾರ ಹಾಕೊಳ್ಳೋದ್ರಾಗ, ಬೇಯೋದ್ರಾಗ, ತಿನ್ನೋದ್ರಾಗ ಎಲ್ಲಾದ್ರಾಗ ಹೊರದೇಕಿರ್ತಿ. ಬಾರ್ದಿದ್ ಬಿಡ ಮುದುಕಿ ನೀನು. ಆತ ಲಗು ಲಗು ಇಳಿ.
ಹಾ ಹಾ, ಇಳ್ಯಾಕತ್ತನ್ಲೆ ಇಳ್ಯಾಕತ್ತನಿ, ಗಟ್ಟೆ ಹಿಡ್ಕೋ. ಅಯ್ಯಯ್ಯೋ,
ಅಯ್ಯಯ್ಯೋ.
ಇರಿ, ಬಾಕಲ್ದಾಗ ಏನೋ ಸಪ್ಪಳ ಆಗ್ಲಿಲ್ಲ.
ಹೌದ್ಲಿ, ಏನೋ ರಪ್ಪ ಅಂತ ಬಿದ್ದಂಗಾತ. ನಿಚಿನ್ಕೆ ಬೇರೆ ಇಟ್ಟು ಬಂದಿದ್ದಿ, ಯಾರ್ ಕೆಡ್ಕೊಂಡ್ರ ಏನ?
ಅಯ್ಯಯ್ಯ, ಕಾಪಾಡ್ರಪ್ಪ ಕಾಪಾಡ್ರಿ. ಏ ಮುದುಕಿ ಹೇಳ ಮ್ಯಾಲ ಹೇಳು. ಅಯ್ಯೋ ಹೋತೈವ ಸತ್ನಿ ನಾ ಸತ್ನಿ. ಕಾಪಾಡ್ರಪ್ಪ ಕಾಪಾಡ್ರಿ, ಯಾರದ ಕಾಪಾಡ್ರಿ. ಏ ಮಾ ಹೇಳ್ಬೇ.
ಅಯ್ಯಯ್ಯೋ ಹೋದ್ನೆ ನಾ ಸತ್ನೆ, ಕಾಪಾಡ್ರಿ ಯಾರ ಎಬ್ಸ್ರೆ. ಅಯ್ಯಯ್ಯೋ ಹೋದ್ನಿ ಗಿರ್ಜಿ, ನನ್ನ ಕೊಂದಿಲೆ, ನನ್ನ ಕೊಂದಿ ಗಿರ್ಜಿ.
ಕಾಪಾಡ್ರಪ್ಪ ಕಾಪಾಡ್ರಿ. ಏ ಕಲ್ಲಕ್ಕ, ಗಿರ್ಜಕ್ಕ, ಜಯಕ್ಕ, ಪರಕ್ಕ, ನಾಗಕ್ಕ, ಯಾರ ಬರ್ರಿ, ಎಬಸ್ರಿ ಬರ್ರಿ ಎಬಸ್ರಿ. ಅಯ್ಯೋ ಹೋದ್ನೆ ಹೋದ್ನೆ ನಾನು. ಹೇಳಬೇ ಅಮ್ಮ, ಕಾಪಾಡ್ರಿ.
ಗಿರ್ಜಕ್ಕ ಏನಾತ? ಈ ಗಿರ್ಜಿ ಸಾಯಿ ಹೊಡೆದ್ಲ ನನ್ನ. ಯವ್ವ ಎಬಸ್ರೆ, ಯಾರದ ಕಾಪಾಡ್ರಿ. ಏ ಕಲ್ಲಿ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ಕೊಂತ ನಿಂತಿಯಲ್ಲ, ಎಬಸ್ಲೆ ತಗಿಲಿ ಅದನ್ನ ನಿಚ್ಚಿನಕಿ, ಕಾಪಾಡ್ರಿ.
ಏ ಹಾಳಾದ್ ಮುದುಕಿ, ನಿನ್ನ ಬಾಯಾಗ ಮುಳ್ಳು ಮುರಿಲಿ. ನೀನ ನನ್ನ ಮ್ಯಾಲ ಬಿದ್ದ, ಅದ್ರ ಮ್ಯಾಲ ನಿಚ್ಚನಕ್ ಬಿದ್ದ ನನ್ನ ಸಾಯಿ ಹೊಡ್ಯಾಕತ್ತಿರಿಲಿ ಕೆಳಗೆ ಹಾಕಿ, ಮತ್ತೆ ನಾ ಸಾಯಿ ಹೊಡೆದ್ನಿ ಅಂತೀಯಲ್ಲ ಹಾಳಾದ್ ಮುದುಕಿ. ಏಳ ಮ್ಯಾಲ ಹೇಳು, ನಾ ಹೊಂಟನಿಲ್ಲಿ ಮ್ಯಾಲ. ಅಯ್ಯಯ್ಯೋ, ಇನ್ನ ಬಾಳ್ ಬದುಕ್ಬೇಕಾದಕ್ಕೆ ನಾನು, ಸಣ್ಣ ಸಣ್ಣ ಮಕ್ಕಳದಾವ ನನಗ, ಇನ್ನ ಸಣ್ಣಕ್ಕೆ ನಾನು. ಏಳ ಮುದುಕಿ, ನನ್ನ ಕೊಲ್ತಿ, ಏಳ ಮ್ಯಾಲ ಹೇಳು.
ನಾನು ಇನ್ನ ಬಾಳ್ ಬದುಕ್ಬೇಕಾದಾಕಿಲೆ. ನನ್ನ ಮೊಮ್ಮಗನ ಮದ್ವಿ ಮಾಡ್ಬೇಕು, ನನ್ನ ಮೊಮ್ಮಗನ ಹಿಂತಿ ಕೈಯನ್ ರೊಟ್ಟಿ ತಿನ್ಬೇಕು, ಇನ್ನ ಬಾಳ ಆಸೆ ಐತ್ಲೆ ನಂದು. ಅಯ್ಯೋ ಹೋತಯ್ಯವ ಲೇ ಕಲ್ಲಿ, ಬಾಯ್ ಬಟ್ ನೋಡ್ಕೊಂತ ನಿಂತಿರಲ್ಲ ಲೇ, ಬಾಯ್ ಬಿಟ್ಕೊಂಡು ಎಬಸ್ಲೇ ತಗಿಲಿ ಅದು ನಿಚ್ಚಿನಕಿ, ಹಾಳಾದ್ ನಿಚ್ಚಿನಕಿ.
ಮೊಮ್ಮಗನ್ ಮದ್ವಿ ಅಂತ ನಾ ಇನ್ನ ಮಗನ್ ಮದ್ವಿನ ಮಾಡಿಲ್ಲ ಮುದುಕಿ. ಕಲ್ಲವಕ್ಕ ಎಬಸ ನನ್ನ, ಅಯ್ಯೋ ಎಬಸ್ರೇ, ನೋಡ್ಕೊಂತ ನಿಂತಿರಲ್ಲ ಗಂಡ ಹೆಂಡತಿ, ಎಬಸ್ರೇ.
ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.